ಸಹಜವಾಗಿ ನೀವುಗಳೆಲ್ಲ ರೈಲಿನ ಕಂಬಿಗಳನ್ನು ನೋಡಿರುತ್ತೀರ. ವರ್ಷ ಪೂರ್ತಿ ಅದರ ಮೇಲೆ ಗಾಳಿ ಮತ್ತು ಮಳೆಯ ನೀರು ಸುರಿದರೂ ಕೂಡ ಅದು ತುಕ್ಕು ಹಿಡಿಯುವುದಿಲ್ಲ. ಎಂದಾದರೂ ಏಕೆ ತುಕ್ಕು ಹಿಡಿಯುವುದಿಲ್ಲ ಎಂದು ಆಲೋಚಿಸಿದ್ದೀರಾ? ಅಕಸ್ಮಾತ್ ಯೋಚಿಸಿ ನಿಮಗೆ ಉತ್ತರ ಸಿಗದಿದ್ದರೆ ಈಗ ಹೇಳುತ್ತೇನೆ ಕೇಳಿ. ರೈಲಿನ ಕಂಬಿಗಳನ್ನು ಸಾಧಾರಣ ಕಬ್ಬಿಣದಿಂದ ಮಾಡಲಾಗಿರುವುದಿಲ್ಲ. ತುಕ್ಕು ಹಿಡಿಯದಿರಲಿ ಎಂದು ಅದನ್ನು ತಯಾರಿಸುವ ವೇಳೆ ಹಲವಾರು ಮಿಶ್ರಣಗಳನ್ನು ಸೇರಿಸುತ್ತಾರೆ. ಅದರಲ್ಲಿ ಪ್ರಮುಖವಾದದ್ದು ಹ್ಯಾಡ್ಫೀಲ್ಡ್ ಮ್ಯಾಗ್ನಿಸ್ಟೀಲ್. 12% ರಿಂದ 20ರಷ್ಟು ಮ್ಯಾಗ್ನೆಸನ್ನು ಕಂಬಿಗಳ ತಯಾರಿ ನಡೆಸುವ ವೇಳೆ ಮಿಶ್ರಣ ಮಾಡಲಾಗುತ್ತದೆ. ಅದರಿಂದ ಕಂಬಿಗಳು ತುಕ್ಕು ಹಿಡಿಯುವುದಿಲ್ಲ. ಆದರೆ ರೈಲಿನ ಡಬ್ಬಿಗಳನ್ನು ಮಾತ್ರ ಸಾಧಾರಣ ಕಬ್ಬಿಣದಿಂದ ಮಾಡಲಾಗಿರುತ್ತದೆ. ಆದರೆ ತುಕ್ಕು ಹಿಡಿಯದಿರಲಿ ಎಂದು ಅದಕ್ಕೆ ಪೇಂಟ್ ಮಾಡಲಾಗಿರುತ್ತದೆ.